ಸೊ ಮಚ್ ಕಾಂತಾರ ಚಾಪ್ಟರ್ ಒನ್ ನನ್ನ ಮನಸ್ಸಿಗೆ ತುಂಬಾ ಹತ್ತಿರ ಇರುವಂತ ಸಿನಿಮಾ ಈ ಸಿನಿಮಾ ಮೂಲಕ ಹೊಂಬಾಳೆ ಫಿಲ್ಮ್ಸ್ ಜೊತೆಗೆ ಸೇರೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀನ್ಸ್ ನನ್ನ ಕರಿಯರ್ ಮೊದಲ ಹೆಜ್ಜೆನಲ್ಲೇ ನೀವು ನೆಟ್ಸತ್ತಿ ನನಗೆ ಅವಕಾಶ ಕೊಟ್ಟಿದ್ದೀರಾ ಹೆಚ್ ಮೀನ್ಸ್ ಆ ಟೆಸರ್ ಸರ್ ಈ ಏನು ಹೇಳಬಹುದು ಸರ್ ನಿಮಗೆ ಎಷ್ಟು ಥ್ಯಾಂಕ್ಸ್ ಹೇಳ್ತ್ರು ಕಡಿಮೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಬರಿಯೋ ಬಲ ನಟಿಯಾಗಿ ಅಲ್ಲ ಲೈಕ್ ಆಸ್ ಅ 휴ಮನ್ ಬೀಕ್ ನಾನು ಬೆಳ್ದಿದಿನಿ this film has changed me on like a cellular level ಅ ನೆನ್ನೆಲ್ಲ ಅದನು ನಿಮ್ಮ ನಮ್ಕೆ ನಿಮ್ಮ ಪ್ರೋತ್ಸಾಹದಿಂದ ಡಬ್ಬಿಂಗ್ ಅಲ್ಲೂ ಚಿಕ್ ಚಿಕ್ ਸੀನ್ಸ್ ನೋಡಬೇಕಾದ್ರೆ ಅಥವಾ ನೌ ಶೂಟ್ ಮಾಡಿದರೋ ಟ್ರೈಲರ್ ಅಲ್ಲಿ ನೋಡಬೇಕಾದ್ರೆ ಐ ಆ ಬೆಳಗಾವಿ ಯಾಕೆ ಬೋತ್ 얘ನೇ ಇದ್ರು ಇಟ್ಸ್ बिकॉज ऑफ दिस ಫಿಲ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅ ಪುಶ್ ಮಾಡಿದಕ್ಕೆ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನನಗೆ ಇನ್ನು ನೆನಪಿದೆ ಸಪ್ಪಸಕ ತಾಚೆ ಲೋಸ್ ಸೈನೇ ಪ್ರೀಮಿಯರ್ ಇಂದ ನೀವು ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿ ನನಗೆ ಎಷ್ಟು ನನ್ನ 퍼ಫಾರ್ಮನ್ಸ್ ಬಗ್ಗೆ ಎಷ್ಟು ಮಾತಾಡಿದ್ರಿ ಆನಿಸ್ಟ್ಲಿ ಸಾರ್ اٹ ಮೇಕ್ ಮೀ ವೆರಿ ವೆರಿ ಎಮೋಷನಲ್ ಇವತ್ತು ನಿಮ್ಮ ತಂದೆನಲ್ಲಿ ಸೇರ್ಸಿಕ್ಕೆ ಥ್ಯಾಂಕ್ ಯು ಸೋ ಮಚ್ ಐ ಮೇಬಿ ನನ್ನ ಕರಿಯರ್ ಅಲ್ಲಿ ಮೇಬಿ ಹೋಗ್ತಾ ಹೋಗ್ತಾ ಇರ್ ಬಿಬಲ್ ಟು ಕಲೆಕ್ಟ್ ದ ವರ್ಡ್ಸ್ ಥ್ಯಾಂಕ್ ಯು ಬಟ್ ಇವತ್ತು ವರ್ಡ್ಸ್ ಇಲ್ಲ ಬಟ್ ತುಂಬಾ ಹೃದಯದಿಂದ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಐ ಐ डोंಟ್ ಹ್ಯಾವ್ ದ ವರ್ಡ್ಸ್ ಪ್ರಗತಿ ಅವರು ತುಂಬಾ ತುಂಬಾ ಥ್ಯಾಂಕ್ ಯು ನೀವು ಬರಿ ಕಾಸ್ಟಮರ್ ಬರೀ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ ಬಿನ್ ಅನ್ ಎಮೋಷನಲ್ ಸಪೋರ್ಟ್ ಫಾರ್ ಮೀ ಸಿನಿಮಾ ಶೂಟ್ ಮಾಡಬೇಕಾದ್ರೆ ನೀವು ಟ್ರೇಲರ್ ನೋಡಿರ್ತೀರಾ ನಾವು ತುಂಬ ಲೈವ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ವಿ ಅಂಡ್ ಪ್ರಗತಿ ಅವ್ರ ಪ್ರಗತಿ ಅವ್ರು ಹೇಳಿದ ಹಾಗೆ ಸಮೋಸೆ ಸಮ್ ವೆರಿ ಇನ್ಆಕ್ಸೆಸಿಬಲ್ ಲೊಕೇಶನ್ಸ್ ಆದರೂ ಅಲ್ಲಿ ಶೂಟ್ ಮಾಡಬೇಕಾದ್ರೆ ತುಂಬ ತುಂಬ ಸಪೋರ್ಟ್ ಕೊಟ್ಟಿದ್ರಿ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ನಮ್ಮ ರೈಟರ್ಸ್ಗೆ ಅನಿ ಅವ್ರಿಗೆ ಗುರು ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೆಲ್ಪಿಂಗ್ ಮೀ ವಿತ್ ದ ಡೈಲಾಗ್ಸ್ ಪರ್ಫಾರ್ಮೆನ್ಸಸ್ ಅಲ್ಲಿ ನೀವು ಚಿಕ್ಕ ಪುಟ್ಟ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀರಾ ಏನೇ ಇದ್ರು ಇಟ್ಸ್ ಇಟ್ಸ್ ಆಲ್ ಥ್ಯಾಂಕ್ಸ್ ಟು ಯುವರ್ ಕಾಂಟ್ರಿಬ್ಯೂಷನ್ಸ್ ಅರವಿಂದ್ ಅವರು ಇವತ್ತಿಲ್ಲ ಇಲ್ಲಿ ಬಟ್ ಅವರು ಅದ್ಭುತವಾದಂಥ ಫ್ರೇಮ್ಸ್ ತೆಗೆದಿದ್ದಾರೆ ನನಗೆ ತುಂಬ ಹೆಮ್ಮೆ ವಿಷಯ ಜಸ್ಟ್ ಜಸ್ಟ್ ಟು ಬಿ ಪಾರ್ಟ್ ಆಫ್ ಇಟ್ ನನಗೆ ತುಂಬ ತುಂಬ ಖುಷಿ ಆಗತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬ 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 ಹೃತ್ಪೂರ್ವಕ ಧನ್ಯವಾದ ಧನ್ಯವಾದಗಳು ತುಂಬಾ ಐ ಥಿಂಕ್ ನನ್ನ लास्ट ಕನ್ನಡ రిలీಸ್ ಬಂದು 1 ವರ್ಷ ಆಗಿದೆ ತುಂಬಾ ಜನ ಹೇಳ್ತಾ ಇದ್ರು ನಿಮ್ಮ नेक्स्ट ಕನ್ನಡ రిలీಸ್ ಯಾವಾಗ ಇರಬಹುದು ಅಂತ ಅಂಡ್ ಇವಾಗ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಬಹುದು ಅಕ್ಟೋಬರ್ 2 ಗೆ ಕಾಂತಾ 챕터 1 ಅಲ್ಲಿ ನ ಲಾಂಚ್ ಇದೀನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಟು ವಾಚ್ आवर ಫಿಲ್ಮ್ ಇನ್ ಥಿಯೇಟರ್ಸ್ ಥ್ಯಾಂಕ್ ಯು ರುಕ್ಮಿಣಿ ಅವರೇ ಐ ನೋ ಇಟ್ಸ್ ವೆರಿ अर्ली ಟು ಆಸ್ಕ್ ಯು ದಿಸ್ ಕ್ವೆಶ್ಚನ್ ಬಟ್ ಆದ್ರೂ ನಾವು ನೋಡಿದಾಗ ಅದು ಒಂದು ಪವರ್ ಹೌಸ್ ಅಲ್ಲಿ ಕೂತಿರೋರು ರಿಷಬ್ ಶೆಟ್ಟಿ ಸಚ್ ಅ ಪವರ್ ಹೌಸ್ ಆ ಪಾತ್ರ ಅಷ್ಟು ಪವರ್ಫುಲ್ ಆಗಿದೆ ಆ ಪಾತ್ರದ ಮುಂದೆ ಬರೀ ಮೌನವಾಗಿ ಕಣ್ಗಳಲ್ಲೇ ಅಭಿನಯಿಸೋದು ಕಣ್ಗಳಲ್ಲೇ ಅದನ್ನ ಪೋಟ್ರೆ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅವರೇ ನಿಮ್ಗೆ ಚಾಲೆಂಜಿಂಗ್ ಆಗಿತ್ತು ಬಟ್ ಇಡೀ ತಂಡ ನಮ್ಗೆ ತುಂಬಾ ಸಪೋರ್ಟ್ ಕೊಡ್ತಾ ಇದ್ರು ಸೊ ನಮ್ಮ ರೈಟರ್ಸ್ ಅಂದ ಹಿಡಿದು ಅಥವಾ ಜನ್ರಲಿ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು ಲೈಟಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲರೂ ಒಟ್ಟಿಗೆ ಆಗ್ಬಿಟ್ಟು ಆ ಶಕ್ತಿ ಕೊಡ್ತಾ ಇದ್ರು ಸೊ ನಾವು ಆ ಮೂಮೆಂಟ್ ಅಲ್ಲಿ ಆ ಶೂಟಿಂಗ್ ಕ್ಷಣದಲ್ಲಿ ವೀಸ್ಟ್ ಎವ್ರಿಥಿಂಗ್ ಎಲ್ಲರೂ ಇದ್ರು ಅಂದರೆ ಇನ್ನೊಂದು ಟೇಕ್ ಆಗಬೇಕು ಕಷ್ಟ ಆಗ್ತಾ ಇದೆ ಲೈಟ್ ಹೋಗ್ತಾ ಇದೆ ಅಥವಾ ಏನೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇದ್ರು ಯಾರು ಆ ಪ್ರೆಷರ್ ಹಾಕ್ತಾ ಇರಲಿಲ್ಲ ನಮ್ಮ ಮೇಲೆ ಸೊ ಆ್ಯಂಡ್ ಐ ಥಿಂಕ್ ದಟ್ ದಟ್ ಆ ಒಂದು ಮೋಟಿವೇಶನ್ ನಮ್ಮ ಕ್ಯಾಪ್ಟನ್ ಇಂದಾನೆ ಬರೋದು ಐಕ್ ರಿಷಬ್ ಸರ್ ಯಾರ ಮೇಲೆ ಪ್ರೆಷರ್ ಹಾಕ್ತಿರ್ಲಿಲ್ಲ ಲೈಟ್ ಹೋಗ್ತಿದೆ ಅಥವಾ ಏನೇ ಪ್ರೆಷರ್ಸ್ ಇದ್ರು ಆ ಪರ್ಫಾಮೆನ್ಸ್ ಮೂಮೆಂಟ್ ಅಲ್ಲಿ ನಮಗೆ ಫ್ರೀಡಮ್ ಕೊಡ್ತಾ ಇದ್ರು ಸೊ ಚಾಲೆಂಜಿಂಗ್ ಇತ್ತು ಬಟ್ ಆ ಕ್ಷಣದಲ್ಲಿ ಯಾರಿಗೂ ಅಂದ್ರೆ ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಎಷ್ಟೇ ಚಾಲೆಂಜಸ್ ಇದ್ರು ಕೂಡ ಕೃಷಬ್ ಶೆಟ್ಟಿ ಅವರ ರೂಪದಲ್ಲಿ ಇನ್ಯಾವುದೋ ಶಕ್ತಿ ಅಲ್ಲಿ ಎಲ್ಲವನ್ನ ನಡೆಸ್ತಾ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ ನೀವು ಹೇಳಿದ್ರಿ ಎಲ್ಲವೂ ಸಾಥ್ ಕೊಡ್ತು ಅಲ್ಲಿ ಪ್ರಗತಿ ಮಾತಾಡ್ಬೇಕಾದ್ರೆ ಮಳೆ ಆಗಿರ್ಬೋದು ಪ್ರಕೃತಿ ಆಗಿರ್ಬೋದು ಎಲ್ಲವೂ ಸಾಥ್ ಕೊಟ್ಟಿದೆ ಅಂತಂದ್ರೆ ಅದನ್ನ ಮೀರಿ ಒಂದು ಶಕ್ತಿ ಯಾವ್ದೋ ಈ ಸಿನಿಮಾ ತಂಡವನ್ನ ಕಾಪಾಡಿದೆ ಅದು ಇವತ್ತು ಯಶಸ್ಸಿಗೆ ದೊಡ್ಡ ಕಾರಣ ಆಗಿದೆ ಅಲ್ವಾ ಖಂಡಿತ ಥ್ಯಾಂಕ್ ಯು ರುಕ್ಮಿಣಿ ನಿಮ್ಮನ್ನ ಸ್ಕ್ರೀನ್ ಮೇಲೆ